ರಾಜ್ಯ ಸರ್ಕಾರದ ಪಾಲ್ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ ಆದ್ರೆ ಕಳೆದ ಎರಡೂವರೆ ವರ್ಷ ಮೂರು ವರ್ಷದಿಂದ ಈ ಗೆ ಎಷ್ಟೋ ಸವಾಲುಗಳು ಬಂದಾಗ ಇದಕ್ಕೆ ಬಗೆಹರಿಸುವಂತ ಪ್ರಯತ್ನ ಇವರು ಮುಂದೆ ಬಂದು ಎಲ್ಲ ಮಾಡಿದ್ರು ಇದಕ್ಕೆ ಉತ್ತರ ಕೊಡಬೇಕಿದೆ ಅವರು ಅಷ್ಟೇ ಅಲ್ಲ ನಿನ್ನೆ ಸಬರ್ಬನ್ ರೈಲಿಗೆ ಎಂ ಡಿ ಅನ್ನು ಅಪಾಯಿಂಟ್ ಮಾಡಿದ್ದಾರೆ ಅವರಿಗೆ ಕನ್ಕರೆಂಟ್ ಚಾರ್ಜ್ ಇದೆ ಕಳೆದ ಮೂರು ಎಂ ಡಿಗಳು ಸಬರ್ಬನ್ ರೈಲಿಗೆ ಕೆ ರೈಡಿಗೆ ಅಪಾಯಿಂಟ್ ಜನ ಆಗಿರುವಂತಿಗಳು ಕನ್ಕರೆಂಟ್ ಚಾರ್ಜಲ್ಲಿ ಫುಲ್ ಟೈಮ್ ಎಂ ಸಬರ್ಬನ್ ರೈಲಿಗಿಲ್ಲ ರೈಲಿಗೆ ಎಲ್ಲೋ ಲೈನ್ ಮೆಟ್ರೋ ಯಾವ ಸ್ಥಿತಿಯಲ್ಲಿ ಇದೆಯೋ ಯಾವ ಇತ್ತೋ ಅದೇ ಸ್ಥಿತಿ ಎಲ್ಲೋ ಲೈನ್ ನಮ್ಮ ಸಬರ್ಬನ್ ರೈಲಿಗೂ ರೈಲ್ಗೂ ಇದೆ ಇವತ್ತು ನಾಲ್ಕು ಕಾರಿಡಾರ್ ಪ್ರಾಜೆಕ್ಟ್ಗಳು ಇವತ್ತು ನಿಂತಿದೆ ಯಾವ ಟೆಂಡರ್ ಗಳನ್ನು ಕೊಟ್ಟು ಎಲ್ ಎನ್ ಗೆ ಮತ್ತೊಬ್ಬರಿಗೆ ಟೆಂಡರ್ ಕೊಟ್ಟಿದ್ರು ಟೆಂಡರ್ ಕೊಟ್ಟಿರೋರು ಕೂಡ ಇವತ್ತು ವಾಪಸ್ ತಗೊಂಡಿದ್ದಾರೆ ಕೆಲಸ ಮಾಡೋದನ್ನು ನಿಲ್ಲಿಸಿದ್ದಾರೆ ರಾಜ್ಯ ಸರ್ಕಾರದ ಕೆಲಸ ಇರುವಂತದ್ದು ಈ ಪ್ರಾಜೆಕ್ಟ್ ಗಳನ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡಿಸ್ ಟೆಂಡರ್ ಗಳನ್ನ ಕರೆದು ಎಕ್ಸಿಕ್ಯೂಟ್ ಮಾಡಿಸುವಂತದ್ದು ಇದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಇವರು ಇದು ರಾಜ್ಯ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ ಈಗ ಮುಖ್ಯ